Hi friends, welcome to my channel. ಇದು ನನ್ನ ತಂಗಿ ಮಗಳ ಬರ್ತಡೇ ಡ್ರೆಸ್ಸು. ಇದು ನಾನೇ ಸ್ಟಿಚ್ ಮಾಡಿರೋದು. ಅದು ಅರ್ಜೆಂಟಾಗಿ ಅವಳು ಬರ್ತಡೇ ಅಂದ ತಕ್ಷಣವೇ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಬರ್ತಡೇಗೆ ತಗೊಂಡು ಹೋದೆ. ಅಂದರೆ ಸೀರೆ ಇತ್ತು ಆಲ್ರೆಡಿ, ನಾನು ತಂದು ಇಟ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಡ್ರೆಸ್ಗಳು ಹಾಕೋದು ನೋಡಿರ್ತೀರ, ನಾನು ಸ್ಯಾರಿಲೇ ತುಂಬ ಡ್ರೆಸ್ಗಳು ಹೊಲ್ಕೊಳ್ಳೋದು, ನನ್ನ ಮಗಳಿಗಾಗಲಿ ಇವಳಿಗಾಗಲಿ ತುಂಬ ಡ್ರೆಸ್ ಹೊಲಿತಾ ಇರ್ತೀನಿ. ಹಂಗಾಗಿ ಅದು ಬರ್ತಡೇ ಮರ್ತೋಗಿತ್ತು. ಸ್ಟೇಟಸ್ಗೆ ಹಾಕಿರೋದು ನೋಡಿ ನನ್ನ ತಂಗಿ ಮಗ ಹಾಕಿದ್ದ, ಅದು ನೋಡಿಬಿಟ್ಟು ನೆನಪಾಯಿತು. ಅವಾಗ ಇನ್ನೇನಪ್ಪ ಮಾಡೋದು, ಇಲ್ದಾದ್ರೆ ಒಂದಿನ ಮುಂಚೆನೇ ಹೇಳ್ತಿದ್ಲು ನಮ್ಮ ತಂಗಿ, ಹಿಂಗೆ ಬರ್ತಡೇ ಇದೆ ಡ್ರೆಸ್ ರೆಡಿ ಮಾಡು ಅಂತ. ಈ ಸಲ ಏನೂ ಹೇಳಲಿಲ್ಲ, ನನಗೂ ನೆನಪಿಲ್ಲ. ಆಮೇಲೆ ಮತ್ತೆ ನೋಡಿಬಿಟ್ಟು ಡ್ರೆಸ್ ರೆಡಿ ಮಾಡಿದೆ. ಬಂದರೆ ಕೊಟ್ಟು ಕಳ್ಸೋಣ, ಇಲ್ಲಾಂದರೆ ನೋಡೋಣ ಬರ್ತಡೇ ಕೇಕ್ ಕಟ್ ಮಾಡಿದ್ರೆ ಹೇಳ್ತಾರೆ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಆದರೆ ಅವ್ರು ಕೇಕ್ ಕಟ್ ಮಾಡೋ ಇದೇ ಇರಲಿಲ್ಲ ಅನ್ಕೋತೀನಿ. ಅವಳೇ ಮನೆಗೆ ಬಂದುಬಿಟ್ಲು ಕೇಕ್ ತೊಗೊಂಡು, ಒಂದೆರಡು ಪೀಸ್ ಕೇಕ್ ತೊಗೊಬಂದಿದ್ಲು. ಆಮೇಲೆ ನಾನು ಸರಿ ಬಿಡು ಆಯಿತು, ಇನ್ನೇನು ಮಾಡೋದು, ಡ್ರೆಸ್ ಹಾಕ್ಕೊಂಡು ಹೋಗು ಅಂತ ಅಲ್ಲೇ ಮನೇಲೇ ಬಂದ ತಕ್ಷಣ ಹಾಕಿಸ್ದೆ. ಹಾಕ್ಕೊಂಡ್ಲು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಡ್ರೆಸ್ಸು, ಕರೆಕ್ಟಾಗಿ ಫಿಟ್ಟಿಂಗ್ ಆಗಿತ್ತು, ಏನು ಹೆಚ್ಚು ಕಮ್ಮಿ ಇರಲಿಲ್ಲ. ಆಮೇಲೆ ನಮ್ಮ ತಂಗಿ ಮಗ ಫೋನ್ ಮಾಡಿದ್ದ, ಹಿಂಗೆ ಸರ್ಪ್ರೈಸಾಗಿ ಕೊಡೋಣ ಅಂತ ಅಂದ್ಕೊಂಡಿದ್ವಿ ಬನ್ನಿ ಅಂತ. ಆಮೇಲೆ ಮತ್ತೆ ಇನ್ನೇನು ಮಾಡೋದು, ಅವ್ರು ಹೋದರು. ಅವ್ರು ಹೋದ್ಮೇಲೆ ಹಿಂದೆನೇ ನಾವು ಹೋದ್ವಿ. ಹೋದರೆ ನನ್ನ ತಂಗಿ ಹಪ್ಳ ಮಾಡ್ತಾ ಕೂತಿದ್ಲು. ಆಮೇಲೆ ಎದ್ದು ನಾವು ಹೋದ್ಮೇಲೆ ಹೇಳ್ದೆ ರೆಡಿಯಾಗಿ ಹೋಗು ಅಂತ. ಆಗ ರೆಡಿಯಾಗಿ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಕೇಕ್ ತೊಗೊಬಂದು ಇಡೋಕ್ಕೆ ಒಂದು ಚಿಕ್ಕ ಕುರ್ಚಿ ಮೇಲೆ ಸೀರೆ ಹಾಕ್ತಾಯಿದ್ದಾಳೆ. ಸೀರೆ ಹಾಕ್ಬಿಟ್ಟು ಆಮೇಲೆ ಕೇಕ್ನ ಇಟ್ಬಿಟ್ಟು, ಆಮೇಲೆ ಇವಳು ನನ್ನ ತಂಗಿ ಮಗಳು ಆಲ್ರೆಡಿ ಡ್ರೆಸ್ ಮನೇಲಿ ಹಾಕೊಬಂದಿದ್ಲು. ಇಲ್ಲಿ ಬಂದು ಸುಮಾರಾಗಿ ರೆಡಿಯಾಗಿ ಆಮೇಲೆ ಅವರಮ್ಮ ಸೀರೆ ಗೀರೆ ಉಟ್ಕೊಂಡು ರೆಡಿಯಾದರು. ಆಮೇಲೆ ಕೇಕೆಲ್ಲ ಇಟ್ಬಿಟ್ಟು ನೋಡಿ ಇದೇ ಕೇಕು ಕಟ್ ಮಾಡಿಸೋಣ ಅಂದ್ಬಿಟ್ಟು ಕಟ್ ಮಾಡಿಸ್ತಾ ಇದ್ದಾರೆ. ಆಮೇಲೆ ಮಾಡಬೇಕು ಅಂತಲೇ ಯಾಕೋ ಈ ಸಲ ಬರ್ತಡೇನೇ ಬೇಡ ಅಂದ್ಕೊಂಡ್ಬಿಟ್ಟಿದ್ರಂತೆ. ನನ್ನ ಮಗ ಹೆಂಗಿದ್ರು ಅವನೊಂದೊಂದು ಸಲ ಸರ್ಪ್ರೈಸ್ ಕೊಡ್ತಾ ಇರ್ತಾನೆ, ಕೇಕಂತೂ ಮಿಸ್ ಮಾಡದೆ ತರ್ತಾನೆ. ನಾವು ತೊಗೊಂಡೋಗ್ತಿದ್ವಿ, ಈ ಸಲ ಅವನೇ ತೊಗೊಬಂದಿದ್ನಲ್ವ, ಹಂಗಾಗಿ ನಾವೇನು ಇದು ಮಾಡಲಿಲ್ಲ. ನಾನು ಆಲ್ರೆಡಿ ಡ್ರೆಸ್ ರೆಡಿ ಮಾಡಿಕೊಟ್ಟೆ. ನೋಡಿ ಹೇಗಿದೆ ಡ್ರೆಸ್ಸು ಕಮೆಂಟ್ ಮಾಡಿ, ಯಾರಿಗಿಷ್ಟ ಆಯಿತು ಡ್ರೆಸ್ಸು ಅಂದ್ಬಿಟ್ಟು. ಸ್ಯಾರಿಲಿ ರೆಡಿ ಮಾಡಿರುವಂಥ ಡ್ರೆಸ್ ಇದು. ನಾನು ಆಲ್ರೆಡಿ ಇನ್ನೂ ಬೇರೆ ಬೇರೆ ಡ್ರೆಸ್ಗಳೆಲ್ಲ ಸ್ಟಿಚ್ ಮಾಡ್ತಾನೆ ಇರ್ತೀನಿ. ಮೊನ್ನೆ ಹಬ್ಬದ ವೀಡಿಯೋದಲ್ಲಿ ಹಾಕ್ಕೊಂಡಿದ್ದು ಡ್ರೆಸ್ಸು ನಾನೇ ಸ್ಟಿಚ್ ಮಾಡಿದ್ದು. ಮತ್ತು ದೇವಸ್ಥಾನಕ್ಕೆ ಹೋದಾಗ ಹಾಕ್ಕೊಂಡಿದ್ರಲ್ಲ ಡ್ರೆಸ್ಸು, ಅದನ್ನು ನಾನೇ ಸ್ಟಿಚ್ ಮಾಡಿರೋದು. ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬೇಕು ಅಂದರೆ ನಾನು ಸ್ಟಿಚ್ಚು ಮಾಡಿಕೊಡ್ತೀನಿ, ಯಾರಿಗಾದ್ರೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಮತ್ತು ಕೇಕ್ ಕಟ್ ಮಾಡೋಕ್ಕೆ ಕ್ಯಾಂಡ್ಲ್ ಬೇರೆ ಅದೇನೋ ಆಗ್ಬಿಟ್ಟಿತ್ತಾ, ಅವಳು ನನ್ನ ತಂಗಿ ಏನೋ ಆಗ್ಬಿಟ್ಟಿದೆ ಅಂತ ಏನು ಪೇಚಾಡ್ತಾಯಿದ್ಲು. ಅವಳು ನನ್ನ ತಂಗಿ ಮಗಳು ಇಲ್ಲ ಏನೂ ಆಗಿಲ್ಲ ಕೊಡಮ್ಮ ಅಂದ್ಬಿಟ್ಟು ಆಮೇಲೆ ಅದನ್ನ ಎತ್ತಿ ಮಾಮೂಲಿ ಕೇಕಿಗೆ ಸಿಗಿಸ್ಬಿಟ್ಟು ಅಂಟು ಬೆಂಕಿ ಬರುತ್ತಲ್ಲ ಅದು ಕ್ಯಾಂಡಲು, ಆಮೇಲೆ ಅದನ್ನು ಅಂಟ್ಸೋಕ್ಕೆ ಪೇಚಾಡ್ತಿದ್ಲು. ಅದು ಇದೇನೋ ಮೂತಿ ಕಿತ್ತೋಗೈತೆ ಹಂಗೆ ಹಿಂಗೆ ಅಂದ್ಕೊಂಡು ಬೇಜಾರು ಮಾಡ್ಕೋತಾಯಿದ್ಲು. ಅಂದರೆ ಹೆದ್ರ್ಕೊಂಡೇ ಬಿಟ್ಟಿದ್ಲು ಅವಳು ನನ್ನ ತಂಗಿ. ಆಮೇಲೆ ಏನೂ ಆಗಲ್ಲ ಕೊಡು ಹಾಗೆ ಅಂಟಿಸ್ಬಿಟ್ಟು ಮತ್ತೆ ಕೇಕ್ ಮೇಲೆ ಅಂಟಿಸಿ ಕೇಕ್ ಹ್ಯಾಪಿ ಬರ್ತಡೇ ಮಾಡಿದ್ವಿ.
ಆ್ಯಕ್ಚುಲಿ ಇನ್ನೂ ಜೋರಾಗೆ ಮಾಡಬೇಕಿತ್ತು, ಅದು ಸರ್ಪ್ರೈಸ್ ಆಗೈತೆ. ಯಾಕೋ ಈ ವರ್ಷ ಬೇಡ ಅಂದ್ಕೊಂಡು ಸುಮ್ಮನಾಗಿ ಹೋಗಿದ್ರು. ಅವ್ನು ನಮ್ಮ ತಂಗಿ ಮಗ ಕೊಟ್ಟಿರೋ ಸರ್ಪ್ರೈಸ್ ಇದು. ನಾವು ಮಾಡೋಣ ಅಂತಿದ್ವಿ, ಅವರೇ ಮಾಡ್ತಾರೇನೋ ಅಂತ ಸುಮ್ಮನಾಗಿದ್ವಿ. ಕೊನೆಗೆ ಏನೇನೋ ಆಗಿ ಹಿಂಗಾಯ್ತು, ಏನೂ ಮಾಡೋಕ್ಕಾಗಲ್ಲ. ಒಟ್ಟು ಡ್ರೆಸ್ ರೆಡಿ ಮಾಡಿದ್ದೆ, ಅವ್ರೇನೋ ಬರ್ತಡೇ ಮಾಡಿದ್ರೆ ಡ್ರೆಸ್ ಅಂತ. ಡ್ರೆಸ್ ಅಂತೂ ರೆಡಿಯಾಗಿತ್ತು ನೋಡಿ, ಡ್ರೆಸ್ ಅಂತೂ ಸೂಪರಾಗಿ ರೆಡಿ ಆಯಿತು. ಮತ್ತು ಕೇಕು ಅವ್ನು ತೊಗೊಬಂದಿದ್ದ, ಕೇಕ್ ಕಟ್ ಮಾಡಿಸ್ಬಿಟ್ಟು ಆಮೇಲೆ ನಾವು ಹೋದ್ವಲ್ಲ ಅಂದ್ಬಿಟ್ಟು ಅಡುಗೆನೂ ಮಾಡಿರಲಿಲ್ವಲ್ಲ, ಪಾನಿಪುರಿ ಮತ್ತು ಐಸ್ ಕ್ರೀಮು ಜ್ಯೂಸು ಎಲ್ಲ ತೊಗೊಬಂದರು ನಮ್ಮ ತಂಗಿ ಯಜಮಾನ್ರು. ಆಮೇಲೆ ಅಯ್ಯೋ ಇನ್ನೇನು ಮಾಡೋಕ್ಕಾಗುತ್ತೆ, ಅಡುಗೆ ಮಾಡಿಲ್ಲ ಅಂತ ಅವ್ರಿಗೆ ಬೇಜಾರು. ಈ ಕಡೆ ಇವನು ಕರೆದ್ಬಿಟ್ಟಿದ್ದಾನೆ, ನಾವು ಬಂದಿದ್ದೀವಿ, ಈ ಕಡೆ ಕೇಕ್ ಒಂದೇ ಆಗುತ್ತಾ, ಅಡುಗೆ ಏನಾದ್ರು ಮಾಡಿಸ್ಬೋದಾಗಿತ್ತು, ಪಲಾವ್ ಏನಾದರೂ ಅಂತ ಅವರೇ ಬೇಜಾರು ಮಾಡ್ಕೋತಾಯಿದ್ರು. ಏನು ಪರವಾಗಿಲ್ಲ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಅದು ಮಸಾಲೆ ಪುರಿ, ಐಸ್ ಕ್ರೀಮು, ಜ್ಯೂಸು ಎಲ್ಲ ಕುಡಿದ್ವಲ್ಲ, ಅದಕ್ಕಿಂತ ಬೇಕಾ ಒಂದು ಚಿಕ್ಕದಾಗಿ ಪಾರ್ಟಿನೇ ಆಗೋಯ್ತು. ಆಮೇಲೆ ಮತ್ತೆ ಎಲ್ಲರೂ ಕೇಕ್ ತಿನ್ನಿಸೋದು, ಫೋಟೋ ಹಿಡ್ಕೊಳ್ಳೋದು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, TV ಹಾಕಿದ್ರು. ಟಿವಿಯಲ್ಲಿ ತರುಣ್ ಸುಧೀರ್ ಅವ್ರದ್ದು ಬರ್ತಡೇ ಮಾಡ್ತಾಯಿದ್ರು. ಅದೇ ಯಾವುದು ಯಾವುದೋ ಬರುತ್ತೆ, ಅದ್ರ ಹೆಸರು ಬರ್ತಾಯಿಲ್ಲ ನನಗೆ. ಅದು ಅದು ಇವ್ರು ಇಲ್ಲಿ ಬರ್ತಡೇ ಮಾಡ್ತಾಯಿದ್ರೆ ಅಲ್ಲೂ ಕೇಕ್ ಕಟ್ ಮಾಡಿಸಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಮ್ಯೂಟ್ ಮಾಡಿಬಿಟ್ಟಿದ್ರು ಸೌಂಡೆಲ್ಲನೂ. ಆಮೇಲೆ ಹೆಂಗೇನೆ ಕೇಕ್ ತಿನ್ನಿಸೋದು, ನೀನು ತಿನ್ನಿಸು ನೀನು ತಿನ್ನಿಸು ಅಂದ್ಕೊಂಡು ಕಾಮಿಡಿ ಮಾಡ್ಕೊಂಡು ಮಾಡ್ತಾಯಿದ್ರು. ಏನೋ ಇನ್ನೂ ಚೆನ್ನಾಗಿ ಎಲ್ರನ್ನೂ ಕರೆದ್ಬಿಟ್ಟು ಮಾಡಿದರೆ ಇನ್ನೂ ಸೂಪರಾಗಿರೋದು, ಎಲ್ಲ ಎಂಜಾಯ್ ಮಾಡಿರೋರು. ಅವರು ಆ್ಯಕ್ಚುಲಿ ಮಾಡಬೇಕು ಅಂತ ಇರಲಿಲ್ಲ ಪಾಪ, ಏನು ಮಾಡೋದು ಹಿಂಗಾಯಿತು. ಅವ್ನು ನಮಗೆ ಮಾತ್ರ ಫೋನ್ ಮಾಡಿ ಬನ್ನಿ ಅಂತ ನನ್ನ ಮಗಳಿಗೆ ಹೇಳಿದ. ನನ್ನ ಮಗನೂ ಇರಲಿಲ್ಲ, ಅವನು ಮೈಸೂರಲ್ಲಿದ್ದಾನೆ, ಹಾಗಾಗಿ ನಾವಿಬ್ಬರೇ ಹೋಗಿದ್ದಿದ್ದು. ಮಾಮೂಲಿ ಅವ್ರ ಅತ್ತೆ ಮಾವ ಅವರೇನೆ, ಇನ್ಯಾರೂ ಇಲ್ಲ. ಅವ್ರ ಕಡೆನೂ ನಮ್ಮ ತಂಗಿಯವ್ರ ಯಜಮಾನ್ರು ಅಕ್ಕಂದರು ಯಾರೂ ಬಂದಿಲ್ಲ. ಅವರು ಅದೇ ಗ್ರ್ಯಾಂಡಾಗಿ ಮಾಡಿದರೆ ಹೇಳ್ತಿದ್ರು, ಸಿಂಪಲ್ಲಾಗಲ್ವಾ, ಏನು ಯಾರಿಗೂ ಹೇಳಿಲ್ಲ. ಹಾಗೆ ಕೇಕೆಲ್ಲನೂ ನೋಡಿ ಅವ್ರು ನೀನು ತಿನ್ನಿಸು ನೀನು ತಿನ್ನಿಸು ಅಂದ್ಕೊಂಡು ಎಲ್ಲರೂ ತಿನ್ನಿಸ್ತಾ ಇದ್ದಾರೆ. ಒಂಥರ ಚಿಕ್ಕ ಪಾರ್ಟಿನೇ ಅಂತಲೇ ಹೇಳ್ಬೋದು, ದೊಡ್ಡದಲ್ಲ, ಚಿಕ್ಕದಾಗಿ. ನಮ್ಮ ಮಿಡ್ಲ್ ಕ್ಲಾಸ್ ಪಾರ್ಟಿ ಅಂದರೆ ಇದೇನೆ ಅಲ್ವಾ. ಪಾಪ ಅವರಂತೂ ನಾವು ಹೋಗಿದ ತಕ್ಷಣವೇ ಮಸಾಲೆ ಪೂರಿ ಹೇಳ್ದಂಗೆ ಐಸ್ ಕ್ರೀಮು, ಜ್ಯೂಸು ಎಲ್ಲ ತೊಗೊಬಂದ್ಬಿಟ್ಟಿದ್ದಾರೆ. ಅಡುಗೆ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತಲ್ವ, ಹಾಗಾಗಿ ಚೆನ್ನಾಗಿತ್ತು. ಮಸಾಲೆ ಪೂರಿನೂ ಚೆನ್ನಾಗಿತ್ತು. ಇವಳು ನನ್ನ ಮಗಳು ತಿನ್ನಿಸ್ತಾ ಇದ್ದಾಳೆ. ಮತ್ತು ಆಮೇಲೆ ನನ್ನ ತಂಗಿ ಮಗ, ನಾನು ತಿನ್ನಿಸ್ದೆ, ಮತ್ತು ಅವ್ರ ಅಜ್ಜಿ ತಾತ, ಇಷ್ಟೇ ಜನ ನಾವಿದ್ದಿದ್ದು. ಎಲ್ಲರೂ ತಿನ್ನಿಸ್ಕೊಂಡು ಒಂಚೂರು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಮೇಲೆ ಮತ್ತೆ ಗ್ರೂಪ್ ಫೋಟೋ ತೆಗಿ, ಆ ಫೋಟೋ ತೆಗಿ, ಈ ಫೋಟೋ ತೆಗಿ ಅಂತ ಹೇಳ್ತಾನೆ ಇದ್ದರು. ಆ ಫೋನಲ್ಲಿ ಚೆನ್ನಾಗಿ ಬರುತ್ತೆ, ಈ ಫೋನಲ್ಲಿ ಚೆನ್ನಾಗಿ ಬರುತ್ತೆ ಅಂತ, ಆ ಫೋನಲ್ಲಿ ತೆಗೀರಿ ಫೋಟೋ, ಈ ಫೋನಲ್ಲಿ ತೆಗೀರಿ ಫೋಟೋ ಅಂದ್ಕೊಂಡು ಹೇಳ್ತಾಯಿದ್ರು. ನಾನು ಹೋಗಿ ಕೇಕ್ನ ತಿನ್ನಿಸ್ತಾ ಇದ್ದೀನಿ.
ಆಮೇಲೆ ಕೇಕೆಲ್ಲ ತಿನ್ನಿಸ್ಬಿಟ್ಟು ನಾನು ಹೇಳ್ದಾಗೆ ಪಾನಿ, ಮಸಾಲೆ ಪುರಿ, ಐಸ್ ಕ್ರೀಮು ಎಲ್ಲ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಆಮೇಲೆ ಹೊರಡೋಣ ನಮ್ಮ ಮಗಳಿಗೆ ಹೊರಡಬೇಕು ಅಂತ ಅವರು ಇನ್ನೂ ಸ್ವಲ್ಪ ಹೊತ್ತಿರಿ, ಇನ್ನೂ ಸ್ವಲ್ಪ ಹೊತ್ತಿರಿ, ಇನ್ನೊಂದು ಫೋಟೋ ತಗೊಳ್ಳೋಣ, ಇನ್ನೊಂದು ಫೋಟೋ ತಗೊಳ್ಳೋಣ ಅಂತ ಇದ್ದಾರೆ. ಇವಳು ಹೊರಡೋಣ ನಡಿ, ಲೇಟಾಗುತ್ತೆ ಲೇಟಾಗುತ್ತೆ. ಹಂಗೂ 9:30 ಆಗಿತ್ತು. ಅವರು ನಾವು ಅವತ್ತು ನಿಮ್ಮನೆ ಪೂಜೆಗೆ ಬಂದಾಗ ಇರಲಿಲ್ವಾ, ಇರಿ ಇರಿ ಅಂತ ಅವರು ಅವತ್ತು ನಾವು 11:30ಗೆ ಬಂದ್ವಿ ಮನೆಗೆ ಅಂತ. ಆಮೇಲೆ ಅವ್ರ ಅಜ್ಜಿ ಪಾಪ ಕೇಕ್ ತಿನ್ನಿಸಿ ಮತ್ತು ಕೆನ್ನೆಗೆಲ್ಲ ದೃಷ್ಟಿ ತೆಗೆದು ನೀಟಾಗಿ ಮಾಡಿದ್ರು. ಮಾಮೂಲಿ ಅವರು ಅಜ್ಜಿ ವಯಸ್ಸಾದವರಲ್ವ, ಸ್ವಲ್ಪ ಎಷ್ಟಾದ್ರೂ ಮೊಮ್ಮಗಳು ಅಂತ ಆಸೆ ಅಲ್ವಾ, ತಿನ್ನಿಸ್ಬಿಟ್ಟದ್ದೆ ದೃಷ್ಟಿ ತೆಗೆದ್ರು. ಒಂಥರ ಖುಷಿ ಆಗುತ್ತೆ, ಏನೋ ಒಂಥರ. ನೋಡಿ ಹೆಂಗೆ ದೃಷ್ಟಿ ತೆಗಿತಾ ಇದ್ದಾರೆ, ನೀನು ತಿನ್ಸು ನೀನು ತಿನ್ನಿಸು ಅಂದ್ಕೊಂಡು. ಆಮೇಲೆ ಹಂಗೆ ಓಡಾಡ್ಕೊಂಡು ಕೆನ್ನೆಗೆ ಬೇರೆ ನನ್ನ ಮಗಳು ಕೇಕ್ ಬಳ್ದ್ಬಿಟ್ಟಿದ್ಲ. ಮತ್ತೆ ಅವರ ಅಜ್ಜಿ ಬಂದರು ಒರ್ಸೋಕ್ಕೆ. ಅವಳು ಬೇಡ ಬೇಡ ಇರಲಿ ಅಂತ ಹೇಳಿದ್ಲು. ಅದೊಂಥರ ಕೇಕಿಗೆ ಒಂಚೂರು ಕೆನ್ನೆಗೆ ಮೆತ್ತಿರೋದೇ ಒಂದು ಕಳೆ. ಇವು ನಮ್ಮ ತಂಗಿ ಮಗ. ಮತ್ತು ಚೆನ್ನಾಗಿ ಅದು ಅಳಿಸ್ಬೇಡ ಅಂದ್ಬಿಟ್ಟು ಅಳಿಸ್ಕೊಳ್ಳಿಲ್ಲ ಅವಳು. ಒಂಥರ ಬರ್ತಡೇಲಿ ಒಂಚೂರು ಕೇಕೆಲ್ಲ ಮೆತ್ಕೊಳ್ಳೋದು ಒಂಥರ ಖುಷಿ ಈಗಿನ ಜನ್ರೇಷನ್ಗೆ. ಹಂಗಾಗಿ ನೀನು ತಿನ್ನಿಸು, ಅವನಂತೂ ಯಾವ ಫೋಟೋದಲ್ಲೂ ಇರಲ್ಲ, ನಿಂತ್ಕೊ ಅಂದ್ಬಿಟ್ಟು ಅವಳು ನನ್ನ ತಂಗಿ ಒಂದು ಫೋಟೋ ತಗೋಬೇಕು, ಯಾವಾಗಲೂ ಸೆಲ್ಫಿ ತೆಗಿತಾನೆ, ಇಲ್ಲ ಯಾರ್ದೋ ಬೇರೆ ಫೋಟೋ ತೆಗಿತಾ ಇರ್ತಾನೆ, ಅವ್ನು ಬರೋದಿಲ್ಲ. ಆಮೇಲೆ ಫೋಟೋಗಳು ಇಂಟ್ರೆಸ್ಟೇ ಇಲ್ಲ ಅವನಿಗೆ. ಆಮೇಲೆ ಅವಳು ಇರು ಇರು ನಿಂತ್ಕೊ ಅಂತ ತೆಗೆಸ್ಕೊಂಡ್ಲು. ಮತ್ತು ಅವ್ರ ಫ್ಯಾಮಿಲಿ, ಮತ್ತು ಅವ್ರ ಅಜ್ಜಿ ತಾತ ಎಲ್ಲ ಗ್ರೂಪ್ ಫೋಟೋಗಳು ಅದು ಇದು ಅಂದ್ಕೊಂಡು ಅಯ್ಯೋ ತುಂಬ ಹೊತ್ತು ಹಂಗೆ ಆಡಿ ಹಿಂಗಾಡಿ ಟೈಮ್ ಹಾಗೇ ಹೋಯ್ತು. ನೋಡಿ ಇದೊಂದು ಗ್ರೂಪ್ ಫೋಟೋ, ಇದೊಂದು ತೆಗಿ ಅದೊಂದು ತೆಗಿ ಅಂದ್ಕೊಂಡು ತೆಗ್ಸಿದ್ರು. ನಾನು ಲೇಟಾಗುತ್ತೆ ಸುಮ್ಮನೆ ಯಾಕೆ ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಅಂದ್ಬಿಟ್ಟು ಬೇಗ ಬೇಗ ಹಾಕ್ಕೊಡು ಅಂತಂದೆ. ಕೇಕು ಕಟ್ ಮಾಡಿಕೊಟ್ಲು, ತಿಂದ್ವಿ. ಮತ್ತು ಮಸಾಲೆ ಪುರಿ ಮಿಕ್ಸ್ ಮಾಡಿಕೊಟ್ರು. ಆಮೇಲೆ ಹೇಳಿದ್ನಲ್ಲ ಜ್ಯೂಸು ದೊಡ್ಡ ಬಾಟ್ಲಲ್ಲೇ ತೊಗೊಬಂದು ಕೊಟ್ಟು ತಂದಿದ್ದರು. ಎಲ್ಲರೂ ನೋಡಿ ಅಲ್ಲಲ್ಲಲ್ಲೆಲ್ಲ ಕೂತ್ಕೊಂಡು ಕೂತ್ಕೊಂಡು ತಿಂತಾ ಇದ್ದಾರೆ, ಅಲ್ಲೊಬ್ರು ಇಲ್ಲೊಬ್ಬರು ಕೂತ್ಕೊಂಡು ತಿಂತಾ ಇದ್ದಾರೆ. ಚೆನ್ನಾಗಿತ್ತು ಮಸಾಲೆ ಪುರಿ ಅಂಥದ್ದು ಎಲ್ಲಿ ತಂದಿದ್ರೇನೋ ಗೊತ್ತಿಲ್ಲ, ಚೆನ್ನಾಗಿತ್ತು, ತಿಂದ್ವಿ. ಹಾಕಿ ಹಾಕಿ ಕೊಡ್ತಾ ಇದ್ದಾಳೆ, ಬೇಡ ಅಂದ್ರೂ ತಿಂದ್ವಿ. ಸೂಪರಾಗಾಯಿತು ಬರ್ತಡೇ ಪಾರ್ಟಿ ಫ್ರೆಂಡ್ಸ್. ನೋಡಿ ಇದೇ ಡ್ರೆಸ್ಸು ಹೇಗಿದೆ ಅಂತ ಕಮೆಂಟ್ ಮಾಡಿ. ಅರ್ಜೆಂಟಾಗಿ ಹೊಲ್ದಿರೋದು, ಯಾವ ಡಿಸೈನ್ ಹೊಲಿಬೇಕು ಅಂತಲೇ ಗೊತ್ತಾಗದೆ ಯಾವುದೋ ಒಂದು ಸಿಂಪಲಾಗಿರೋ ಇದು ಟ್ರೆಂಡಿಂಗಾಗಿ ನೋಡಿದ್ದೆ ನಾನು ಡಿಸೈನ್ನ, ಹಾಗಾಗಿ ಅದೇ ಡಿಸೈನ್ ಹೊಲಿಯೋಣ ಅಂದ್ಬಿಟ್ಟು ಹೊಲ್ದೆ. ಒಂಚೂರು ಹೆಚ್ಚು ಕಮ್ಮಿ ಇಲ್ಲ, ಕರೆಕ್ಟಾಗಿ ಫಿಟ್ಟಿಂಗಾಗಿ ಕೂತ್ಕೊಂಡೈತೆ, ಒಂಚೂರು ಟಕ್ ಹಿಡ್ದಿಲ್ಲ, ಏನಂದರೆ ಏನೂ ಮಾಡಿಲ್ಲ. ನೋಡಿ ಸಖತ್ತಾಗಿ ಕಾಣಿಸ್ತಾ ಇತ್ತು ಡ್ರೆಸ್ ಅಂತೂ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಈ ಥರ ಇದೆ ಡ್ರೆಸ್.
ಮತ್ತು ಆಮೇಲೆ ನನ್ನ ಮಗಳು ಗಾಡಿ ಸ್ಟಾರ್ಟ್ ಮಾಡಿದ್ಲು. ಮತ್ತೆ ಹೊರಟು ಮನೆಗೆ ಬಂದ್ವಿ. ಬರ್ತಾ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ನಾವು ಬರಬೇಕಾದ್ರೆ ಪ್ರಸಾದ ಕೊಡ್ತಾಯಿದ್ರು. ಹೋಗುವಾಗ ನಾವು ಲೇಟಾಗಿತ್ತಲ್ಲ, ಹೋಗೋಷ್ಟರಲ್ಲಿ 10 ಗಂಟೆ, 9:30 ಅಲ್ಲೇ 10 ಗಂಟೆ ಆಗಿತ್ತು, ಕ್ಲೋಸ್ ಮಾಡಿಬಿಟ್ಟಿದ್ರು. ಆಮೇಲೆ ಹಂಗೆ ನೋಡ್ಕೊಂಡು ಕೈ ಮುಕ್ಕೊಂಡು ಹೋದ್ವಿ. ನೋಡಿ, ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ನಮ್ಮ ಮನೆಗೆ ಹೋಗೋ ಹತ್ತತ್ರನೇ ಸಿಗುತ್ತೆ. ಆಮೇಲೆ ಕೈ ಮುಕ್ಕೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching, friends.